ನಮಸ್ಕಾರ. ಮತ್ತೊಂದು ಮಾತನಾಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ದಯವಿಟ್ಟು ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ನೇಹಾ ಎಂಬ ಹುಡುಗಿಯ ಸಾವಿಗೆ ನ್ಯಾಯ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಾನೊಂದು 260-270 ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದುವರೆಗೂ ಕಾನೂನಿನ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡಿದ್ದೀನಿ. ಅದು ಯಾವುದೇ ಒಂದು ವೈಯಕ್ತಿಕವಾಗಿ ಒಂದು ಕೇಸನ್ನು ತಗೊಂಡು ಮಾತಾಡಿಲ್ಲ. ಆದರೆ ಇವತ್ತು ಯಾಕೋ ಆ ಹುಡುಗಿ ಸಾವು ನನ್ನ ಮನಸ್ಸನ್ನು ಕಲಕ್ಬಿಟ್ಟಿದೆ, ಮಾತಾಡಬೇಕು ಅನ್ನಿಸ್ತಿದೆ. ಈ ಥರ ಪ್ರಕರಣಗಳು ಜಾಸ್ತಿ ಆಗ್ತಾಯಿದೆ, ಏನು ಮಾಡ್ಬೋದು ಒಂದು ಸಮಾಜವಾಗಿ ನಾವೆಲ್ಲ ಅಂಥೇಳಿ ಮಾತಾಡೋಣ ಅಂದ್ಕೊಂಡು ಕೂತಿದ್ದೀನಿ. ಈಗ ನಾನು ಎರಡು ವಿಷಯಗಳನ್ನು ಸ್ಪಷ್ಟಪಡಿಸ್ಬಿಡ್ತೀನಿ ನಾನು ಮಾತನಾಡೋಕ್ಕಿಂತ ಮೊದಲು. ಮೊದಲನೇದಾಗಿ, ನೇಹಾ ಅನ್ನೋ ಹುಡುಗಿ ಯಾವ ಧರ್ಮಕ್ಕೆ ಸೇರಿದಾಳೆ, ಅವಳನ್ನ ಕೊಂದಂಥ ಹುಡುಗ ಯಾವ ಧರ್ಮಕ್ಕೆ ಸೇರಿದ್ದಾನೆ ಅನ್ನೋದು ನನಗೆ ಅಪ್ರಸ್ತುತ. ಅಲ್ಲಿ ಬೇರೆ ಯಾರಾದರೂ ಇದ್ದರೂ ಕೂಡ ನಾನು ಮಾತಾಡ್ತಿದ್ದೆ ಅನಿಸುತ್ತೆ. ಯಾರೇ ಆಗಲಿ, ಯಾವುದೇ ಧರ್ಮಕ್ಕೆ ಸೇರಲಿ, ಕಾನೂನು ಕೈಗೆ ತಗೊಳ್ತಕ್ಕಂಥದ್ದು ಇಲ್ಲ. ನಮಗೆಲ್ಲ ಗೊತ್ತಿದೆ, ಸಂವಿಧಾನ ನಮಗೆ ಬದುಕೋ ಹಕ್ಕನ್ನು ಕೊಟ್ಟಿದೆ. ನಮಗೆ ಇಷ್ಟ ಬಂದ ರೀತಿಯಲ್ಲಿ, ಇಷ್ಟ ಬಂದ ಸ್ಥಳದಲ್ಲಿ, ಇಷ್ಟ ಬಂದ ವೃತ್ತಿಯನ್ನು ಮಾಡಿಕೊಂಡು, ಇಷ್ಟ ಬಂದವರ ಜೊತೆ ಮದುವೆಯಾಗಿ ಬದುಕುವಂಥ ಹಕ್ಕು ನಮಗೆ ಈ ಸಂವಿಧಾನ ಕೊಟ್ಟಿದೆ. ಹೌದಾ? ಅದನ್ನು ಯಾರಾದರೂ ದುರುಪಯೋಗ ಪಡಿಸಿಕೊಂಡ್ರೆ ಅದು ಖಂಡನೀಯ ಮತ್ತು ಶಿಕ್ಷಾರ್ಹ ಅಪರಾಧ ನಮ್ಮ ಕಾನೂನಿನಡಿಯಲ್ಲಿ. ಗೊತ್ತಾಯ್ತಾ? ಈಗ ನೇಹಾ ಅಂತಕ್ಕಂಥ ಹುಡುಗಿ ಮತ್ತು ಯಾರು ಆಕೆ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿದಾನಲ್ಲ ಹುಡುಗ, ಅವ್ರಿಗೂ ಅವ್ರಿಗೂ ಏನು ಸಂಬಂಧ ಇತ್ತು, ಅವರಿಬ್ಬರು ಪರಿಚಯಸ್ಥರೇ ಇಲ್ಲವೇ, ಅವರಿಬ್ಬರ ನಡುವೆ ಅಫೈರ್ ಇತ್ತೆ ಇಲ್ಲವೇ, ಇವೆಲ್ಲ ಪ್ರಶ್ನೆಗಳು ನನಗೆ ಮುಖ್ಯ ಆಗೋದಿಲ್ಲ. ಅವೆಲ್ಲ ಕೋರ್ಟಿನ ಮುಂದೆ ವಿಚಾರಣೆ ಆದಾಗ ಬಂದೇ ಬರುತ್ತೆ, ಕೋರ್ಟ್ ಅದನ್ನು ಗಮನಿಸುತ್ತೆ. ಈಗ ಬೇಡ, ಅದ್ರ ಬಗ್ಗೆ ಮಾತಾಡೋದೇ ಅಲ್ಲ, ಗೊತ್ತಾಯ್ತಾ? ಆದರೆ ಜನರ ಆಕ್ರೋಶ ನನಗೆ ತಬ್ಬಿಬ್ಬು ಮಾಡಿದೆ. ಜನರ ಆಕ್ರೋಶ ಎಂಥವ್ರನ್ನು ಯೋಚನೆ ಮಾಡದೇ ಇರೋರನ್ನು ಯೋಚನೆ ಮಾಡೋ ಥರ ಮಾಡಿಬಿಟ್ಟಿದೆ. ಯಾಕಂದರೆ ಅಂಥ ಅನ್ಯಾಯ ನಡೆದಿದೆ. ಅವನಿಗೆ ಎನ್ಕೌಂಟ್ರ್ ಮಾಡಿ ಸಾಯಿಸಬೇಕು, ಕಲ್ಲಲ್ಲಿ ಹೊಡೆದು ಸಾಯಿಸಬೇಕು, ನೇಣಾಕಿ ಸಾಯಿಸಬೇಕು ಇತ್ಯಾದಿ ಇತ್ಯಾದಿ ಮಾತುಗಳನ್ನೆಲ್ಲ ಆಡ್ತಾಯಿದ್ರು ಜನ. ಅದು ಬಹಳ ಸಹಜ. ಯಾಕಂದರೆ ಆ ಘಟನೆ ನಡೆದಾಗ, ಆ ಘಟನೆ ಹಸಿಯಾಗಿರುವಾಗ ನಮಗೆ ನಾನು ಅಲ್ಲಿದ್ದರೆ ನನಗೂ ನನ್ನ ಬಾಯಲ್ಲೂ ಅದೇ ರೀತಿ ಅಭಿಪ್ರಾಯ ಬರ್ತಿತ್ತು. ಆ ಕ್ಷಣದಲ್ಲಿ ನಾವು ಮರ್ತು ಬಿಡ್ತೀವಿ, ಆ ಥರ ಭಾವೋದ್ರೇಕಕ್ಕೊಳಗಾಗಿ ಮಾತಾಡ್ತೀವಿ. ಸಹಜ, ತಪ್ಪು ನಾನು ಹೇಳಲ್ಲ. ಆದರೆ ಈ ದೇಶ, ಈ ಮಣ್ಣು ಪ್ರಜಾಪ್ರಭುತ್ವವಾದಿ ರಾಷ್ಟ್ರ ಮತ್ತು ಸಮಾಜ. ಇಲ್ಲಿ ನಾವು ಎಷ್ಟೇ ಏನೇ ಮಾತಾಡಿದ್ರು ಕಾನೂನು ಪ್ರಕಾರವೇ ಎಲ್ಲವೂ ಆಗಬೇಕು. ಆ ರೀತಿ ಆಗತ್ತೆ, ಅದಕ್ಕೆ ಅವಕಾಶ ನಾವು ಕೊಡ್ತಾ ಬಂದಿದ್ದೀವಿ, ಮುಂದೂ ಕೊಡ್ತೀವಿ. ಈಗ ವಿಷಯಕ್ಕೆ ಬರೋಣ.
ಈಗ ಆ ಹುಡುಗಿಯನ್ನು ಕೊಲೆ ಮಾಡಿದಾನೆ ಹುಡುಗ. ನೋಡಿದ್ದಾರೆ, ಅದು ವಿಡಿಯೋಗ್ರಫಿ ಆಗಿದೆ, ಎಲ್ಲವೂ ಸಾಕ್ಷಿ ಇದೆ. ಯಾಕೆ ಆಯಿತು ಅನ್ನೋದ್ರ ಬಗ್ಗೆ ಪ್ರಶ್ನೆನ ತೀರ್ಮಾನ ಮಾಡೋದಕ್ಕೆ ಕೋರ್ಟಿಗೆ ಬಿಟ್ಬೇಡ, ಕೋರ್ಟ್ ಮಾಡುತ್ತೆ. ಆದರೆ ವಿಷಯಕ್ಕೆ ಬಂದು ಮಾತಾಡೋದಾದರೆ, ಈಗ ಆ ಹುಡುಗಿ ವಿನಾಕಾರಣ ಯಾವುದೇ ತಪ್ಪು ಮಾಡದೆ ಸತ್ತು ಹೋಗಿದ್ದಾಳೆ. ಅವರ ಕುಟುಂಬಕ್ಕೆ, ಸ್ನೇಹಿತರಿಗೆ, ಮುಖ್ಯವಾಗಿ ಸಮಾಜಕ್ಕೆ ಒಂದು ಸಂದೇಶ ಬೇಕು. ನ್ಯಾಯ ಸಿಕ್ಕಿದೆ ಆ ಕುಟುಂಬಕ್ಕೆ, ಆ ಹುಡುಗಿಯ ಸಾವಿಗೆ ನ್ಯಾಯ ಸಿಕ್ಕಿದೆ ಅಂತ ಆಗಬೇಕು. ಆ ಥರದ ಕೆಲಸವನ್ನು ನಾವು ಮಾಡಬೇಕು. ಇಲ್ಲದೆ ಹೋದರೆ ನೊಂದಿರುವ ಯಾರೇ ಆಗಲಿ, ಈಗ ಸತ್ತೋದ್ರಳು ವಾಪಸ್ ಬರಲ್ಲ. ಈಗ ಇನ್ನೊಬ್ಬರ ಮನೇಲಿ ಸತ್ತೋಗಿದ್ರೆ ನಾವು ಹೇಳೋದು ಭಾಳ ಸುಲಭ, ಗೊತ್ತಾಯ್ತಾ? ಆದರೆ ನಮ್ಮ ಮನೆಯಲ್ಲೇ ಸತ್ತರೆ ನಮ್ಗೆ ಅದು ವಿಷಯ ಗೊತ್ತಾಗುತ್ತೆ. ಆದ್ದರಿಂದ ಅವರು ಎಷ್ಟೇ ದುಃಖದಿಂದ ಮಾತಾಡಿದ್ರೋ, ಗೊತ್ತಾಯ್ತಾ, ಆ ದುಃಖವನ್ನು ಅರ್ಥ ಮಾಡಿಕೊಳ್ಳುವ ಒಂದು ಶಕ್ತಿ ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ. ಅದನ್ನ ಅರ್ಥ ಆ ನೆಲೆಯಲ್ಲಿ ನಿಂತು ನಾವು ಅರ್ಥ ಮಾಡ್ಕೋಬೇಕು, ಗೊತ್ತಾಯ್ತಾ? ಅವ್ರಿಗೆ ತುಂಬ ದುಃಖ ಆಗಿದೆ. ಏಕೈಕ ಪುತ್ರಿ, ಒಬ್ಬಳೇ ಮಗಳು, ಲಾಸ್ ಆಗಿದೆ, ನಷ್ಟ ಆಗಿದೆ. ಯಾರು ತಂದು ಕೊಡ್ತಾರೆ? ತಂದು ಕೊಡೋಕ್ಕಾಗಲ್ಲ. ಆದರೆ ಅವರ ಒಂದು ಬೇಡಿಕೆ ಏನಂದರೆ, ಅವಳ ಸಾವಿಗೆ ನ್ಯಾಯ ಸಿಗಬೇಕು. ಯಾರು ಆಕೆಯ ಸಾವಿಗೆ ಕಾರಣರಾಗಿದ್ದಾರೆ ಆಕೆಗೆ, ಆತನಿಗೆ ಗರಿಷ್ಠ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಅವರ ಒಂದು ಮನವಿ ಮತ್ತು ಬೇಡಿಕೆ. ಅದು ಬಹಳ ಸಹಜ, ಅತ್ಯಂತ ಅದು ಕಾನೂನು ಪ್ರಕಾರವೇ ಇದೆ. ಅವರೇನು ಬೇರೆ ಏನೂ ಕೇಳ್ತಾ ಇಲ್ಲ. ಆದ್ದರಿಂದ ಈ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕು. ನಾನೊಬ್ಬ ವಕೀಲನಾಗಿ ದೂರದಲ್ಲಿ ನಿಂತು ಈ ಘಟನೆ ಗಮನಿಸ್ತಾ ನಂಗೆ ಅನ್ಸೋದು ಏನಂದರೆ, ಈ ಒಂದು ವಿಷಯಕ್ಕೆ ಎರಡು ಆಯಾಮ ಇದೆ, ಗೊತ್ತಾಯ್ತಾ? ಒಂದು, ಆ ಒಂದು ಸಾವಿಗೆ ಕೋರ್ಟ್ನಲ್ಲಿ ಒಂದು ಸರಿಯಾದ ನ್ಯಾಯ, ಅಂದರೆ ಆರೋಪಿ ಮಾಡಿದರೆ ಕೊಲೆ ಮಾಡಿದ್ದಾನೆ ಅಂಥೇಳಿ ಪ್ರೂವ್ ಆಗಿ ಆತನಿಗೆ ಒಂದು ಶಿಕ್ಷೆ ಆಗಬೇಕು, ಗರಿಷ್ಠ ಶಿಕ್ಷೆ ಆಗಬೇಕು, ಗೊತ್ತಾಯ್ತಾ? ಇದು ಅಪರೂಪದಲ್ಲಿ ಅಪರೂಪದ ಒಂದು ಪ್ರಕರಣ, ಅಂದರೆ ರೇರೆಸ್ಟ್ ಅಮಾಂಗ್ ರೇರ್ ಸಿಚುಯೇಷನ್ ಅಂತ ಕರೀತಾರೆ, ಸುಪ್ರೀಂ ಕೋರ್ಟ್ನವ್ರು ಕರೀತಾರೆ ಇದಕ್ಕೆ, ಗೊತ್ತಾಯ್ತಾ? ಅಪರೂಪದ ಕೋಲ್ಡ್ ಬ್ಲಡೆಡ್ ಮರ್ಡರ್, ಜೀವಂತವಾಗಿ ಆರೋಗ್ಯವಾಗಿ ಅಂತ ಒಬ್ಬ ವ್ಯಕ್ತಿಯನ್ನು ಹಲವಾರು ಬಾರಿ ಚಾಕುವಿನಿಂದ ಚುಚ್ಚಿ ಸಾಯಿಸಿದ್ದು, ಅದು ಅತ್ಯಂತ ಬರ್ಬರ ಅಂತ ಹೇಳಬೇಕಾಗತ್ತೆ. ಇದು ಆ ರೀತಿ ವೈಯಕ್ತಿಕ ನೆಲೆಯಲ್ಲಿ. ಎರಡನೇದಾಗಿ ಸಮಾಜಕ್ಕೊಂದು ಸಂದೇಶ ಕೊಡಬೇಕು ನಾವು ಸರ್ಕಾರವಾಗಿ. ಏನಂತ, ಒಂದು ಘಟನೆ ನಡೆದಿದೆ, ಒಬ್ಬ ಅಮಾಯಕ ಹುಡುಗಿ ಹತ್ಯೆಯಾಗಿದ್ದಾಳೆ, ಅವಳ ನ್ಯಾಯಕ್ಕೆ, ಅವಳ ಸಾವಿಗೆ ನಾವು ನ್ಯಾಯ ತಂದು ಕೊಡ್ತೇವೆ ಅಂಥೇಳಿ ಕಾನೂನು ಪ್ರಕಾರ ಇರ್ತಕ್ಕಂಥ ವ್ಯವಸ್ಥೆಯ ಮೂಲಕ ಅತ್ಯಂತ ಶೀಘ್ರವಾಗಿ ಕೋರ್ಟ್ನಿಂದ ತೀರ್ಪು ಬಂದು ಆಕೆಗೆ ನ್ಯಾಯ ಸಿಗುವಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಬೇಕು. ಯಾರು? ಸರ್ಕಾರದವರು ಮತ್ತು ಸಮಾಜ, ನಾವು, ಗೊತ್ತಾಯ್ತಾ? ಆದ್ದರಿಂದ ನಮ್ಮಗಳ ಮೇಲೆ ಬಹಳ ಜವಾಬ್ದಾರಿಯಾಗಿದೆ, ಒಂದು ಸಮಾಜವಾಗಿ, ಒಂದು ಸರ್ಕಾರವಾಗಿ, ನಾವೇ ಮಾಡಿಕೊಂಡ ಸರ್ಕಾರ, ಗೊತ್ತಾಯ್ತಾ? ಆದ್ದರಿಂದ ಆಗಬೇಕಾದಿಷ್ಟೇ, ನಂಬರ್ 1, ಯಾರ್ಯಾರೋ ಆ ಘಟನೆ ನೋಡಿದ್ದೀರಾ, ನಿಮಗೇನು ಗೊತ್ತಿದೆ ಆ ಸಂದರ್ಭಕ್ಕೆ, ಆ ಹುಡುಗಿ ಬಗ್ಗೆ ಅಥವಾ ಘಟನೆ ಬಗ್ಗೆ, ದಯವಿಟ್ಟು ಪೊಲೀಸರ ಮುಂದೆ ಹೋಗಿ ನೀವು ಸಾಕ್ಷಿಗಳಾಗಿ ಸಾಕ್ಷ್ಯ ನೀಡಿ. ನಂಬರ್ 1. ಎರಡನೇದು, ಸರ್ಕಾರ ಈಗಿರ್ತಕ್ಕಂಥ ತನಿಖಾಧಿಕಾರಿ ಸರಿಯಾಗಿದ್ದಾರೆ, ಸರಿಯಾಗಿ ತನಿಖೆ ನಡೆಸ್ತಾರೆ, ಆತ ದಕ್ಷರು ಅಂತ ಹೇಳಿದರೆ ನಂಗೆ ಗೊತ್ತಿಲ್ಲ, ಅವ್ರನ್ನೇ ಮುಂದುವರಿಸ್ಬೋದು. ಇಲ್ಲ ಬೇರೊಬ್ಬ ತನಿಖಾಧಿಕಾರಿಯನ್ನು, ಅತ್ಯುತ್ತಮವಾದಂಥ ತನಿಖಾ ಅಧಿಕಾರಿಯನ್ನು ನೇಮಿಸಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಅದು ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಆದ್ದರಿಂದ ನಂಬರ್ 1. ಎರಡನೇದಾಗಿ, ಶೀಘ್ರವಾಗಿ ವಿಚಾರಣೆಯಾಗಿ ಜಡ್ಜ್ಮೆಂಟ್ ಬರಬೇಕು. ದೇಶಾದ್ಯಂತ ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀವಿ ನಾವು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಈ ವಿಚಾರಣೆ ಆಗಬೇಕು. ಸರ್ಕಾರದವರು ಬೇರೆ ಇದೆ, ಅದನ್ನು ಇದಕ್ಕೋಸ್ಕರ ಬೇರೆದೇ ಅಂತ ಕೋರ್ಟನ್ನು ಸ್ಥಾಪನೆ ಮಾಡ್ಬೋದು, ಅಥವಾ ಇದೇ ಕೋರ್ಟ್ನಲ್ಲಿ ಬೇಗವಾಗಿ ಡೇ ಟು ಡೇ ಬೇಸಿಸಲ್ಲಿ ದಿನ ದಿನ ಪ್ರತಿದಿನವೂ ವಿಚಾರಣೆ ನಡೆದು ಒಂದು 6 ತಿಂಗಳ ಒಳಗಾಗಿ ಆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ಶೀಘ್ರ ವಿಲೇವಾರಿ ಕೋರ್ಟು ಅಂತ ಏನು ಹೇಳ್ತೀವಿ, ಅಂಥ ಕೋರ್ಟಿನ ಮುಂದೆ ಬರೋ ಥರ ನೋಡಿಕೊಂಡು ಬೇಕಾದ್ರೆ ಹೈಕೋರ್ಟಿಂದ ಪರ್ಮಿಷನ್ ಬೇಕಾದ್ರೆ ತೊಗೊಳ್ಳಿ, ನಾವೇನು ಯಾರೂ ಅಡ್ಡ ಬರಲ್ಲ ನಿಮಗೆ, ಗೊತ್ತಾಯ್ತಾ? ತೊಗೊಂಡು ಈ ಕೋರ್ಟಿನ ಮುಂಚೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಿನ ಮುಂದೆ ಬಂದು 6 ತಿಂಗಳ ಒಳಗಾಗಿ ತೀರ್ಪಾಗೋ ಥರ ನೋಡ್ಕೋಬೇಕು. ಮತ್ತು ಮೂರನೇದಾಗಿ, ಸರ್ಕಾರ ಒಬ್ಬ ತುಂಬ ಬುದ್ಧಿವಂತರಾದಂಥ ನಿಷ್ಣಾತರಾದಂಥ ಒಬ್ಬ ಲಾಯರ್ನ ಪ್ರಾಸಿಕ್ಯೂಟ್ರಾಗಿ, ಸ್ಪೆಷಲ್ ಪ್ರಾಸಿಕ್ಯೂಟ್ರಾಗಿ ಈ ಕೇಸಿಗೆ ನೇಮಿಸಬೇಕು, ಗೊತ್ತಾಯ್ತಾ? ಆಗ ಈ ಕೇಸು ಸರಿಯಾದ ರೀತಿಯಲ್ಲಿ ವಿಚಾರಣೆಯಾಗಿ, ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ, ಮತ್ತು ಕೋರ್ಟಿನ ಮುಂದೆ ವಿಚಾರಣೆಗೆ ಬಂದು ವಿಚಾರಣೆಯೂ 6 ತಿಂಗಳೊಳಗೆ ಮುಗಿದು, ಗೊತ್ತಾಯ್ತಾ, ತೀರ್ಪು ಬರುತ್ತೆ. ಆಗ ಜನಗಳಿಗೆ, ಆ ನೇಹಾಳ ಕುಟುಂಬಕ್ಕೆ, ಸಮಾಜಕ್ಕೆ ನಾವೊಂದು ಸಂದೇಶ ಕೊಟ್ಟಂಗಾಗತ್ತೆ, ಆ ಹುಡುಗಿಗೆ ನ್ಯಾಯ ಸಿಕ್ಕತ್ತೆ. ಇಲ್ಲದೆ ಹೋದರೆ ಕೋರ್ಟ್ ಯಾವುದೋ ಕೋರ್ಟಲ್ಲಿ ಚಾರ್ಜ್ ಶೀಟ್ ಎಷ್ಟೋ ದಿವಸದ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ, ಯಾವುದೋ ಕೋರ್ಟಲ್ಲಿ ಕೇಸ್ ನಡೆಯುತ್ತೆ, ಎಷ್ಟೋ ವರ್ಷಗಳ ಮೇಲೆ ಆ ತೀರ್ಪು ಬರುತ್ತೆ. ಆ ತೀರ್ಪು ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಆದರೆ ಆಮೇಲೆ ಸಾಕ್ಷಿಗಳು ಕೂಡ ಅದನ್ನೆಲ್ಲ ಮರೆತು ಬಿಡ್ತಾರೆ. ಅವ್ರನ್ನ ಅವರು ದಕ್ಷತೆಯಿಂದ ಹೋಗಿ ಸಾಕ್ಷಿ ಹೇಳುವಂಥ ಒಂದು ಪರಿಸರ ಕೂಡ ಇದೆಲ್ಲ. ಯಾರೇ ಆಗಲಿ ಎಷ್ಟೋ ವರ್ಷ ಆದಮೇಲೆ ಹೆಂಗೆ ಹೇಳೋಕ್ಕೆ ಸಾಧ್ಯ, ಹೆಂಗೆ ಜ್ಞಾಪಕ ಇಟ್ಕೊಂಡಿರ್ತಾರೆ, ಸಾಧ್ಯ ಇಲ್ಲ. ಮತ್ತು ಸಾರ್ವಜನಿಕರ ನೆನಪಿನಿಂದ ಮರೆಯಾಗ್ಬಿಟ್ಟಿರುತ್ತೆ ಆ ಪ್ರಕರಣ, ಗೊತ್ತಾಯ್ತಾ? ಆದರೆ ಆ ನೇಹಾಳ ಕುಟುಂಬದವರು, ತಂದೆ ತಾಯಿಗಳು, ಸೋದರ ನರಳ್ತಾ ಇರ್ತಾರೆ. ಅವರ ನರಳುವಿಕೆ, ಅವರ ನೋವು ನಿರಂತರ. ಆದ್ದರಿಂದ ನೇಹಾಳ ಕುಟುಂಬಕ್ಕೆ, ಗೊತ್ತಾಯ್ತಾ, ನ್ಯಾಯ ಸಿಗಬೇಕು, ನಮಗೂ ಅದರಿಂದ ಸಮಾಧಾನ ಆಗಬೇಕು. ನಮ್ಮ ಸಮಾಜದಲ್ಲಿ ಈ ಥರದ್ದೊಂದು ನಡೆದಿದೆ, ಆ ಆರೋಪಿಗೆ, ಗೊತ್ತಾಯ್ತಾ, ಕೆಟ್ಟ ಕೆಲಸ ಮಾಡಿದವನಿಗೆ, ಅಪರಾಧ ಮಾಡಿದವನಿಗೆ ಶಿಕ್ಷೆ ಆಗಿದೆ ಅಂತ ನಮಗೂ ಸಮಾಧಾನ ಆಗಬೇಕು. ಅಲ್ಲಿಗೆ ನಾವು ಈ ಒಂದು ಏನು ಪ್ರಜಾಪ್ರಭುತ್ವವಾದಿ ಸಮಾಜದಲ್ಲಿ ಬದುಕುತ್ತಿರುವ ನಮಗೆ ಪ್ರಜಾಪ್ರಭುತ್ವವಾದಿ ರೀತಿಯಲ್ಲಿ, ಕ್ರಮಬದ್ಧ ರೀತಿಯಲ್ಲಿ ಕೋರ್ಟಿನಲ್ಲಿ ವಿಚಾರಣೆ ನಡೆದು ಶಿಕ್ಷೆ ಆಗಿದೆ ಅನ್ನುವಂಥ ಸಮಾಧಾನ ಕೂಡ ಬರುತ್ತೆ. ಮನೆಯವರು ನೆಮ್ಮದಿಯ ಉಸಿರು ಬಿಡ್ತಾರೆ. ಆದ್ದರಿಂದ ಈ ನಾನು ಹೇಳಿದಂಥ ರೀತಿಯಲ್ಲಿ ಸರ್ಕಾರದವರು ಶೀಘ್ರವಾಗಿ ತೀರ್ಪು ಬರೋ ರೀತಿ ಮಾಡಿದ ಪಕ್ಷದಲ್ಲಿ ಆಗ ಸಮಾಜಕ್ಕೆ ನೆಮ್ಮದಿ ಬರುತ್ತೆ, ಕುಟುಂಬಕ್ಕೂ ನೆಮ್ಮದಿ ಬರುತ್ತೆ, ನೇಹಾಳ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಅನ್ನೋ ಮಾತನಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.